ನಮಸ್ಕಾರ, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು youtube ಚಾನಲಲ್ಲಿ ಯಾವ ರೀತಿ Videos Upload ಮಾಡಿದರೆ ಬೇಗ viral ಆಗುತ್ತೆ ಅಂತ ಡೀಟೇಲಾಗಿ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಕಾರ್ಟೂನ್ ವೀಡಿಯೋಸ್. ಕಾರ್ಟೂನ್ ವೀಡಿಯೋಸ್ನ ಯೂಟ್ಯೂಬಲ್ಲಿ ಬೇಗ viral ಆಗುತ್ತೆ. ಯಾಕಂದರೆ ಇವಾಗಿನ ಚಿಕ್ಕ ಮಕ್ಕಳು ಡೈಲಿ ಯೂಟ್ಯೂಬಲ್ಲಿ ಕಾರ್ಟೂನ್ ವೀಡಿಯೋಸ್ನ ನೋಡ್ತಾರೆ. ಇದರಿಂದ ನೀವು ಕಾರ್ಟೂನ್ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರೆ ಜಾಸ್ತಿ ವ್ಯೂಸ್ ಮತ್ತು viral ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇವಾಗ ನಾನು ಎಕ್ಸಾಂಪಲ್ ಆಗಿ ಯೂಟ್ಯೂಬ್ನ ಓಪನ್ ಮಾಡಿ ಕಾರ್ಟೂನ್ ವೀಡಿಯೋಸ್ ಅಂತ ನಾನು ಸರ್ಚ್ ಮಾಡ್ತೀನಿ. ಸರ್ಚ್ ಬಾಕ್ಸಲ್ಲಿ ಬಂದು ಕಾರ್ಟೂನ್ ವೀಡಿಯೋಸ್ ಅಂತ ಸರ್ಚ್ ಮಾಡ್ತೀನಿ. ನೀವೇ ನೋಡ್ಬೋದು, ಓಪನ್ ಆಯ್ತು. ಇವಾಗ ನೀವೇ ನೋಡ್ಬೋದು, ಈ ವೀಡಿಯೋಸು ಫಸ್ಟ್ ವೀಡಿಯೋ ಬಂದುಬಿಟ್ಟು ಅಪ್ಲೋಡ್ ಮಾಡಿ 2 ಮಂತ್ಸ್ ಆಗಿದೆ. ವ್ಯೂಸ್ ನೋಡಿ, ಅಲ್ಲಿ 3.6 ಕ್ರೋರ್ ವ್ಯೂಸ್ ಆಗಿದೆ. ರೀಸೆಂಟಾಗಿ 2 ಮಂತ್ಸಲ್ಲಿ ಅವರು ಎಷ್ಟೊಂದು ವ್ಯೂಸ್ನ ಪಡ್ಕೊಂಡಿದ್ದಾರೆ ನೋಡ್ಬೋದು. ಹಾಗೆ ಸೆಕೆಂಡ್ ವೀಡಿಯೋ ಬಂದುಬಿಟ್ಟು 7 ಮಂತ್ ಆಗಿದೆ, 12 ಕೋಟಿ ಜನ ನೋಡಿದ್ದಾರೆ. ಅದೇ ಥರ ಶಾರ್ಟ್ಸ್ ಕೂಡ ತುಂಬ viral ಆಗುತ್ತೆ. ನೀವು ಸ್ವಲ್ಪ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದರೆ ಸಾಕು. ಮತ್ತು ನಿಮಗೆ ಇನ್ನೊಂದು ಅಡ್ವಾಂಟೇಜ್ ಏನಂದರೆ, ಚಿಕ್ಕ ಮಕ್ಕಳು ನೋಡೋ ವೀಡಿಯೋಸಲ್ಲಿ ಜಾಸ್ತಿ ವಾಚ್ ಅವರ್ಸ್ನ ನೀವು ಕಂಪ್ಲೀಟ್ ಮಾಡ್ಬೋದು. ಅವರಿಗೆ ಆ ವಿಡಿಯೋ ಇಷ್ಟ ಆದರೆ ಫುಲ್ ಲೆಂತಿ ವಿಡಿಯೋನ ಫುಲ್ಲಾಗಿ ನೋಡ್ತಾರೆ. ಇದರಿಂದ ಚಾನಲ್ ಮಾನಿಟೈಸೇಷನ್ಗೆ ಹೆಲ್ಪ್ ಆಗುತ್ತೆ. ನಿಮಗೆ ಕಾರ್ಟೂನ್ ವೀಡಿಯೋಸ್ನ ಹೇಗೆ ಕ್ರಿಯೇಟ್ ಮಾಡೋದಂತ ಗೊತ್ತಿಲ್ಲ ಅಂದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋನ ಅದ್ರ ಬಗ್ಗೆನೇ ಮಾಡಿ ಅಪ್ಲೋಡ್ ಮಾಡ್ತೀನಿ. ಎರಡನೇದಾಗಿ ಗೇಮಿಂಗ್ ವೀಡಿಯೋಸ್. ಇವಾಗಿನ ಜನ್ರೇಷನ್ ಬಂದುಬಿಟ್ಟು ಗೇಮ್ಸ್ಗೆ ತುಂಬ ಅಡಿಕ್ಟ್ ಆಗಿದ್ದಾರೆ. ಇವಾಗ ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಾರೆ, ಜಾಸ್ತಿ ಸರ್ಚಸ್ ಕಾಣೋದು ಗೇಮ್ಸ್ ಬಗ್ಗೆ. ಲೈವ್ ಸ್ಟ್ರೀಮ್ ನೋಡ್ತಾರೆ, ಅದೇ ರೀತಿ ಗೇಮ್ಸ್ನ ಆಡಿದ್ದನ್ನು ರಿಪೀಟಾಗಿ ನೋಡ್ತಾರೆ. ಎಕ್ಸಾಂಪಲ್ ಆಗಿ ನಾನು ಯೂಟ್ಯೂಬ್ನ ಓಪನ್ ಮಾಡಿ youtube ಸರ್ಚ್ ಬಾಕ್ಸಲ್ಲಿ ಗೇಮಿಂಗ್ ವೀಡಿಯೋಸ್ ಅಂತ ಸರ್ಚ್ ಮಾಡ್ತೀನಿ. ಇವಾಗ ಗೇಮಿಂಗ್ ವೀಡಿಯೋಸ್, ಓಕೆ, ನೋಡ್ಬೋದು ನೀವು, ತುಂಬ ವೀಡಿಯೋಸ್ ಬರುತ್ತೆ. ರೀಸೆಂಟಾಗಿ ಮಿಸ್ಟರ್ ಬೀಸ್ಟ್ ಅವರು 9 ಡೇಸ್ ಬ್ಯಾಕ್ ಒಂದು ವೀಡಿಯೋ ಹಾಕಿದ್ದಾರೆ. ಅದಕ್ಕೆ ನೋಡ್ಬೋದು ನೀವು ಎಷ್ಟು ವ್ಯೂಸ್ ಬಂದಿದೆ, 2.6 ಕ್ರೋರ್ ವ್ಯೂಸ್ ಬಂದಿದೆ ಒಂದೇ ವೀಡಿಯೋಗೆ. ಆಮೇಲೆ ಶಾರ್ಟ್ಸ್ ಕೂಡ ನೋಡ್ಬೋದು ನೀವು, ಶಾರ್ಟ್ಸ್ ವೀಡಿಯೋಸ್ ಕೂಡ ತುಂಬ viral ಆಗಿದೆ. 8 ಕ್ರೋರ್, 15 ಕ್ರೋರ್, 11 ಕ್ರೋರ್, ಅದೇ ರೀತಿ ತುಂಬ ವೀಡಿಯೋಸು viral ಆಗುತ್ತೆ ಗೇಮಿಂಗ್ ವೀಡಿಯೋಸು. ರೀಸೆಂಟಾಗಿ ನೋಡ್ಬೋದು, 22 ಅವರ್ಸ್ ಆಗೋ ಒಂದು ವೀಡಿಯೋ ಹಾಕಿದ್ದಾರೆ, 2.2 ಲ್ಯಾಕ್ಸ್ ವ್ಯೂಸು. ಹಾಗೆ ನೋಡ್ಬೋದು ನೀವು ಇವಾಗ 5.3 crore, 11 lakhs. PUBG videos ಬಂದಿದೆ ನೋಡಿ, 5.2 ಲ್ಯಾಕ್ಸ್. ನೀವು ನೋಡಿದ್ರಲ್ಲ ಗೇಮಿಂಗ್ ವೀಡಿಯೋಸ್ಗೆ ಎಷ್ಟು ಟ್ರಾಫಿಕ್ ಇದೆ ಅಂತ. ಅದಕ್ಕೋಸ್ಕರ ನೀವು ಪಬ್ಜಿಯಲ್ಲಿ ಏನಾದರೂ ಎಕ್ಸ್ಪರ್ಟ್ ಆಗಿದ್ರೆ ಅಥವಾ ಫ್ರೀ ಫೈರ್ ಆಡ್ತಿದ್ರೆ, ನೀವು ಆಡುವಾಗ ಅದನ್ನು ಸ್ಕ್ರೀನ್ ರೆಕಾರ್ಡ್ ಮಾಡಿಕೊಂಡು ಎಡಿಟಿಂಗ್ ಸ್ವಲ್ಪ ಮಾಡಿ ನೀವು ಅದನ್ನ ಅಪ್ಲೋಡ್ ಮಾಡಿದರೆ ನಿಮಗೆ 100% ವ್ಯೂಸ್ ಮತ್ತು ಸಬ್ಸ್ಕ್ರೈಬರು ಜಾಸ್ತಿ ಆಗ್ತಾರೆ. ನಿಮಗೆ ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲ, ಯಾವ್ದು ಬೇಕಾದ ಗೇಮ್ನ ನೀವು ಆಡಿ ಅದನ್ನು ಸ್ಕ್ರೀನ್ ರೆಕಾರ್ಡ್ ಮಾಡಿಕೊಂಡು ಅಪ್ಲೋಡ್ ಮಾಡ್ಕೋಬೋದು. ಮೂರನೇದಾಗಿ ಕುಕ್ಕಿಂಗ್ ವೀಡಿಯೋಸ್. ರೀಸೆಂಟಾಗಿ ಇದರ ಟಾಪಿಕ್ಕು ಜಾಸ್ತಿ ಆಗಿದೆ. ಯಾಕಂದರೆ ಇವಾಗಿನ ಜನ್ರೇಷನ್ ಜನರು ಎಲ್ಲರೂ ಕುಕ್ಕಿಂಗ್ ವೀಡಿಯೋಸ್ನ ನೋಡ್ತಿದ್ದಾರೆ. ಅಡುಗೆ ಮಾಡೋದು ಹೇಗೆ ಅಂತ ನೋಡ್ತಿದ್ದಾರೆ ಅಥವಾ ಯಾವ ರೀತಿ ಮಾಡ್ತಿದ್ದಾರೆ ಅಂತ ನೋಡಿ. ಎಕ್ಸಾಂಪಲ್ ಆಗಿ ನಾವು ಯೂಟ್ಯೂಬ್ನ ಓಪನ್ ಮಾಡಿ ಸರ್ಚ್ ಮಾಡೋಣ.
Cooking videos search ಕೊಟ್ಟರೆ ಇವಾಗ ಒಂದು ಚಾನಲ್ ಬರುತ್ತೆ, ವಿಲೇಜ್ ಕುಕ್ಕಿಂಗ್ ಚಾನಲ್ ಅಂತ. ನೀವು ನೋಡ್ಬೋದು, 2.71 crore subscriber ಇದ್ದಾರೆ. ಓನ್ಲಿ 233 ವೀಡಿಯೋಸ್ ಅಷ್ಟೇ ಹಾಕಿದ್ದಾರೆ ಇವರು. ಎಷ್ಟೊಂದು ಇವರು ವ್ಯೂಸ್ನ ಪಡ್ಕೊಂಡಿದ್ದಾರೆ ನೋಡಿ. ಇವಾಗ 9 ಡೇಸ್ ಬ್ಯಾಕ್ ಒಂದು ವೀಡಿಯೋಸ್ ಹಾಕಿದ್ದಾರೆ, 44 lakhs video views ಆಗಿದೆ. ಹಾಗೆ ಇದರಲ್ಲಿ ನೀವು ಶಾರ್ಟ್ ವೀಡಿಯೋ ಮಾಡಿ ಶಾರ್ಟ್ಸಲ್ಲಿ ಹಾಕ್ಬೋದು. ಮತ್ತು ನೋಡಿ, ಇವಾಗ 2 ಡೇಸ್ ಬ್ಯಾಕ್ ಹಾಕಿದ್ದಾರೆ, 13 ಲ್ಯಾಕ್ಸ್ ವ್ಯೂಸ್ ಆಗಿದೆ. ನೋಡಿ, ತುಂಬ ವೀಡಿಯೋ ಕಾಣ್ತಿದೆ ನಿಮಗೆ. 1 ಇಯರ್ ಆಗಿದೆ, 35 ಕ್ರೋರ್ ಆಗಿದೆ ವ್ಯೂಸು. ನೀವೇನಾದರೂ ಹೌಸ್ ವೈಫ್ ಆಗಿದ್ದರೆ ಅಥವಾ ನೀವು ಕುಕ್ಕಿಂಗಲ್ಲಿ ಇಂಟ್ರೆಸ್ಟ್ ಇದ್ದರೆ ನೀವು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿ ಯೂಟ್ಯೂಬಲ್ಲಿ ಹಣ ಮಾಡ್ಬೋದು. ಹಾಗೆ ಕುಕ್ಕಿಂಗೇ ನಿಮಗೆ ಪ್ಯಾಷನ್ ಆಗಿತ್ತಂದರೆ ಅದು ತುಂಬ ಒಳ್ಳೆಯದು. ನೀವು ವೀಡಿಯೋಸ್ ಮಾಡೋದು ತುಂಬ ಕಷ್ಟ ಏನಾಗಲ್ಲ. ಮೂರನೇದಾಗಿ ಎಜುಕೇಷನ್ ವೀಡಿಯೋಸು. ಇವಾಗಿನ ಜನ್ರೇಷನ್ ಬಂದುಬಿಟ್ಟು ಯೂಟ್ಯೂಬ್ನ ಡಿಪೆಂಡ್ ಆಗಿದ್ದಾರೆ. ಯಾಕಂದರೆ ಯಾವುದೇ ಒಂದು ಟಾಪಿಕ್ ಬಗ್ಗೆ ನಾವು ತಿಳ್ಕೊಬೇಕಂದ್ರೆ ಅಥವಾ ಯಾವುದೋ ಒಂದು ಚಾಪ್ಟರ್ ನಮ್ಗೆ ತಿಳಿಯಲಿಲ್ಲ ಅಂದರೆ ಸ್ಟೂಡೆಂಟ್ ಏನು ಮಾಡ್ತಾರೆ, ಯೂಟ್ಯೂಬಲ್ಲಿ ಬಂದು ಸರ್ಚ್ ಮಾಡ್ತಾರೆ. ಅದಕ್ಕೋಸ್ಕರ ನೀವು ಎಜುಕೇಷನ್ ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡಿದರೆ ನಿಮಗೆ ವ್ಯೂಸ್ ಬಂದೇ ಬರುತ್ತೆ. ಇದಿಷ್ಟು ಮಾಹಿತಿ ಆಗಿತ್ತು.